ಹಾಯ್ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಫ್ರೆಂಡ್ಸ್? I hope ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಕಮೆಂಟ್ ಮಾಡಿ ಫ್ರೆಂಡ್ಸ್. ಆದರೆ ನನಗೆ ಮಾತ್ರ ತುಂಬಾ ಕೈ ನೋವಿದೆ ಫ್ರೆಂಡ್ಸ್. ಏಕೆಂದರೆ ನಮ್ಮ ಆಕಳ ತುಂಬಾ ಕಾಡಿಸುತ್ತೆ, ಹಾಲೇ ಕೊಡೋದಿಲ್ಲ. ಕರೆಯೋಷ್ಟೊತ್ತಿಗೆ ಕೈ ತುಂಬಾ ಉದ್ದೋಗ್ತಿದೆ. ಇದು ನೋಡಿ ಫ್ರೆಂಡ್ಸ್, ಇದು ನಾನು ಓಲ್ಡ್ ಕಸ್ಟಮರ್ ಕೊರಿಯರ್ ಮಾಡಿರೋದು. ಅಂದರೆ ಅವರು ಆ್ಯಕ್ಚುಲಿ ನಮ್ಮೂರು ತವ್ರ ಮನೆಯವರೇ, ನಮ್ಮ ಅಪ್ಪಾಜಿ ಕಸ್ಟಮರ್ ಅವರು. ನಮ್ಮ ಅಪ್ಪಾಜಿ ತೀರೋದ್ಮೇಲೆ ನಾನು ಅಲ್ಲಿದ್ದಾಗ ನಾನು ಅಲ್ಲೇ ಸ್ಟಿಚ್ ಮಾಡಿಕೊಟ್ಟಿದ್ದೆ ಅವ್ರಿಗೆ ಕೊಟ್ಟಿರೋವನ್ನ. ಅವ್ರಿಗೆ ಹಂಗೆ ಇಷ್ಟ ಆಗಿಬಿಟ್ರೆ ಯಾರು ಬೇರೆಯವ್ರು ಸೆಟ್ ಆಗ್ತಿಲ್ಲಂತೆ, ನನಗೆ ಕೊರಿಯರ್ ಮಾಡ್ತಾರೆ. ಇವರೊಬ್ಬರೇ ಕೊರಿಯರ್ ಮಾಡೋದು. ಕೆಲವರೆಲ್ಲ ಈ ಅಕ್ಕಪಕ್ಕದ ಊರಿನವರೆಲ್ಲ ಬಸ್ಸಿಗೆ ಹಂಗೆ ಕಡ್ ಕೊಡ್ತಾರೆ, ಬಸ್ಸಿಗೆ ಇಟ್ಟು ಕಳಿಸ್ತಾರೆ, ನಾನು ಈ ಕಡೆಯಿಂದ ಇಟ್ಟು ಕಳಿಸ್ತೀನಿ. ಆದರೆ ಇವ್ರು ಮಾತ್ರ ಕೊರಿಯರ್ ಮಾಡ್ತಾರೆ. ಆದರೆ ನಮ್ಮ ಸಣ್ಣದೊಂದು ಒಂದು ಎಂಬತ್ತು ಮನೆ ಇರೋಂಥ ಹಳ್ಳಿ ಫ್ರೆಂಡ್ಸ್. ಎಲ್ಲರೂ ಸ್ವಲ್ಪ ಪಾಪ ಕೆಲಸ ಮಾಡ್ಕೊಳ ಅಂಥವ್ರೆ ಅಂತ ಏನು ಕೊಡೋ ಬಟ್ಟೆ ಹಗಲೆಲ್ಲ ಹೊಲ್ಸೋರಿಲ್ಲ. ನನಗೆ ಅಕ್ಕಪಕ್ಕದ ಊರುಗಳಿಂದನೇ ಭಾಳ ಬರೋದು. ಇವ್ರು ಮಾತ್ರ ಯಾವಾಗಲೂ ಕೊರಿಯರ್ ಕಳಿಸ್ತಾರೆ, ನಾನು ಈ ಕಡೆಯಿಂದ ಕಳಿಸ್ತೀನಿ. ಇಲ್ಲ ನಾನು ಊರಿಗೆ ಹೋಗಬೇಕಾದ್ರೆ ತೊಗೊಂಡೋಗ್ತೀನಿ ಟೈಮ್ ಇದ್ದರೆ, ಈ ಥರ ಕಳಿಸ್ತಿರ್ತೀನಿ. ಈಗ ಇವರು ಒಂದು ನಾಲ್ಕು ಕಳಿಸಿದ್ದಾರೆ, ಹಳೆ ಒಂದೆರಡು ನಾನು ಉಳಿಸ್ಕೊಂಬಿಟ್ಟಿದ್ದೆ. ನಾನು ಒಂಥರ ಸೋಂಬೇರಿ ಅನ್ಕೋಬೋದು ಫ್ರೆಂಡ್ಸ್. ಅರ್ಜೆಂಟ್ ಇಲ್ಲ ಅಂದರೆ ಇಟ್ಬಿಡ್ತೀನಿ, ಎಲ್ಲರೂ ಹಂಗೆ ಅನಿಸುತ್ತೆ. ಅರ್ಜೆಂಟ್ ಇರೋವನ್ನೇ ಮುಗಿಸ್ಕೊಂತ ಕುತ್ಕೊತೀನಿ. ಹಂಗಾಗಿ ಇವು ಎರಡು ಸೇರಿಸಿ ಇದ್ರ ಜೊತೆ ಕೊರಿಯರ್ ಮಾಡೋಣ ಅಂತ ಈಗ ಸ್ಟಿಚ್ ಮಾಡ್ತಾಯಿದ್ದೀನಿ, ಕಟಿಂಗ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಎರಡಕ್ಕೆ ಲೈನಿಂಗ್ ಇಲ್ಲ ಫ್ರೆಂಡ್ಸ್, ಇಲ್ಲಾಂದಿದ್ರೆ ನಾಲ್ಕು ಒಂದೇ ಸಲ ಹಾಕ್ಕೊಂಡು ಕಟ್ ಮಾಡಿಬಿಡ್ತಿದ್ದೆ. ಈಗ ಪೇಟೆಗೆ ಹೋಗಿ ತರಿಸ್ಬೇಕಾಗಿರೋದ್ರಿಂದ ಈಗಿರೋ ಎರಡನ್ನು ಕಟ್ ಮಾಡ್ಕೊಂಬಿಡ್ತೀನಿ. ಇವೆರಡು ನೀರಿಗೆ ಹಾಕಿ ತೊಳ್ಕೊಂಡೆ ಲೈನಿಂಗ್ನ. ಹಂಗಾಗಿ ಇವೆರಡು ಕಟ್ ಮಾಡಿ ಸ್ಟಿಚ್ ಮಾಡ್ಕೊಳೋಣ ನೋಡೋಣ ಅಂಥೇಳಿ ಅವೆರಡು ಎರಡು ತರಿಸ್ಕೊಳಕ್ಕೆ ಬರುತ್ತೆ, ನಾಳೆ ಸ್ಟಿಚ್ ಮಾಡೋಣ ಅಂತ ಈಗ ಎರಡು ಕಟ್ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಜೊತೆಗೆ ಹೇಳ್ಕೊತ ಮಾತಾಡ್ಕೊತ ಕಟ್ ಮಾಡೋಣ ಅಂತ. ನೀರಿಗೆ ಹಾಕಿ ಲೈನಿಂಗ್ ಕಟ್ ಮಾಡಿ, ಹಂಗಾದರೆ ಚೆನ್ನಾಗಿ ಕೂರುತ್ತೆ. ಅಳತೆ ಕಟ್ ಮಾಡೋಕ್ಕೂ ಸುಲಭ, ಹೊಲಿಯೋಕ್ಕೂ ಸುಲಭ ಆಗುತ್ತೆ. ಗಂಜಿ ಇರೋದಿಲ್ವಲ್ಲ, ಸಿಂಕ್ ಆಗೋಲ್ಲ ನೀರಿಗೆ ಹಾಕಿದ್ರೆ ನೆಕ್ಸ್ಟು. ಹಂಗಾಗಿ ಆದಷ್ಟು ನೀರಿಗೆ ಹಾಕಿ ಕಟ್ ಮಾಡಿದ್ರೇ ಚೆನ್ನಾಗೆ. ಇವ್ರದ್ದು ಅಳತೆ ನನಗೆ ಫುಲ್ಲು ಎಲ್ಲ ಮೆಸರ್ಮೆಂಟ್ ಎಲ್ಲ ಗೊತ್ತಿದೆ ನನಗೆ, ಆದರೆ ನಿಮಗೊಂದು ಸಲ ತೋರಿಸ್ಬಿಡೋಣ ಅಂಥೇಳಿ ಈ ಥರ ಹಾಕ್ಕೊಂಡು ಅಳತೆ ತೋರಿಸ್ತಿದ್ದೀನಿ. ಈಗ ಏಕೆಂದರೆ ಬಹಳ ಸ್ಟಿಚ್ ಮಾಡಿರೋದ್ರಿಂದ ನನಗೆ ಅಳತೆ ಎಲ್ಲ ನೆನಪಿದೆ. ಆದಷ್ಟು ಟೈಲರ್ಸಿಗೆ ನೆನಪಿರ್ಬೇಕಾಗಿರೋದೇ ಅಳತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ನಲವತ್ತೊಂದು ಇದೆ ಸುತ್ತ ಅಳತೆ. ಇದು ಭುಜ ಅವ್ರಿಗೆ ತುಂಬ ಅಗಲ ಇರೋದ್ರಿಂದ ಭುಜ ಶೋಲ್ಡರು ಆರೇ ತೊಗೊತೀನಿ, ಆರ್ಮೋಲು ಆರೇ ತೊಗೊತೀನಿ.
ತರ್ಟಿ ಫೋರು ವೆಸ್ಟ್ ಅಳತೆ ಇದೆ. ತರ್ಟಿ ಫೋರ್ ಅಂದರೆ ಒಂದು ಕಾಲು ಇಂಚು ಕಡಿಮೆ ಬರುತ್ತೆ ತರ್ಟಿ ಫೋರ್ಗಿಂತ. ಆದರೆ ಒಂದೊಂದು ಪಾಯಿಂಟ್ ಒಳಗೆ ತೊಗೊಂಬಿಟ್ರೆ ಮುಗೀತು. ಸ್ಟಿಚ್ ಮಾಡಬೇಕಾದ್ರೆ ತರ್ಟಿ ಫೋರೇ ತೊಗೊತೀನಿ. ಎಂಟೂವರೆ ಆರ್ಮೋಲ್ ಕೂಡ ಇದೆ ಇವರಿಗೆ. ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ನನ್ನ ನನಗೆ ತಿಳಿದಿದ್ದ ಮಟ್ಟಿಗೆ ಎಲ್ಲರಿಗೂ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟು ಏನು ವೆಸ್ಟ್ ಸೈಜ್ ಏನಿರುತ್ತೋ ಆರ್ಮೋಲ್ ಸೈಜು ಅದೇ ಬರುತ್ತೆ ಫ್ರೆಂಡ್ಸ್. ಈಗ ನಾಲ್ಕನೇ ಒಂದು ಭಾಗ ಬರುತ್ತೆ. ಈಗ ತರ್ಟಿ ಫೋರು ಇದು ವೆಸ್ಟ್ ಸೈಜ್ ಇದ್ದರೆ ಆರ್ಮೋಲ್ ಅದರಲ್ಲಿ ನಾಲ್ಕನೇ ಒಂದು ಭಾಗ ಇರುತ್ತೆ. ನೀವು ಭಾಳ ಗಮನಿಸಿ ನೋಡಿ ಫ್ರೆಂಡ್ಸ್. ಎಲ್ಲೋ ಕೆಲವ್ರಿಗಷ್ಟೇ ಈಗ ಸ್ಲೀವ್ಸು ದಪ್ಪ ಇದ್ದು ಚೆ ಚೆಸ್ಟ್ ಸೈಜ್ ಸಣ್ಣ ಇರೋ ಅಂಥವ್ರಿಗೆ, ಆ ಥರ ಡಿಫ್ರೆಂಟ್ ಬಾಡಿಯವ್ರಿಗೆ ಮಾತ್ರ ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ. ಅವ್ರಿಗೆ ಹೆಂಗೆ ಹೆಚ್ಚು ಕಮ್ಮಿ ಇರುತ್ತೆ ಅಂದರೆ ಒಂದು ಅರ್ಧ ಇಂಚು ಜಾಸ್ತಿ ಕಡಿಮೆ ಇರುತ್ತೆ. ಆವಾಗ ನಾವು ಆರ್ಮೋಲು ಒಂದು ಅರ್ಧ ಇಂಚು ಶೋಲ್ಡ್ರಿಗಿಂತ ಜಾಸ್ತಿ ತೊಗೋಬೇಕಾಗುತ್ತೆ. ಈಗ ಈಗ ಟ್ವೆಂಟಿ ಏಯ್ಟು ನಾನು ಮೊನ್ನೆ ಒಬ್ಬರು ಕಟ್ ಮಾಡಿದೆ, ಟ್ವೆಂಟಿ ಏಯ್ಟು ವೆಸ್ಟ್ ಸೈಜ್ ಇತ್ತು ಅವ್ರದ್ದು. ಅವ್ರದ್ದು ಹೆಂಗೆ ಅಂದರೆ ಡೀಪ್ ಜಾಸ್ತಿ ಇಟ್ಕೊಳೋದ್ರಿಂದ ನಾಲ್ಕು ಮುಕ್ಕಾಲು ಶೋಲ್ಡ್ರ್ ತೊಗೊಂಡು ಹಾರ್ಮೋಲು ಐದು ಮುಕ್ಕಾಲು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅವಾಗ ಪರ್ಫೆಕ್ಟಾಗಿ ಕುಂತಿತ್ತು ಅವ್ರ ಬ್ಲೌಸು. ಈ ಥರ ಈ ಥರ ಡಿಫ್ರೆಂಟಾಗಿರುತ್ತೆ ಬಾಡಿ ಮೆಸರ್ಮೆಂಟು. ನಾವು ಸ್ವಲ್ಪ ನೋಡೇ ಕಟ್ ಮಾಡ್ಬೇಕು. ಕಟ್ಟಿಂಗಲ್ಲೇ ನಾವು ಏನೇ ಮೆಸರ್ಮೆಂಟ್ ಏನೇ ಚೇಂಜ್ ಮಾಡ್ಕೋಬೇಕಾದ್ರೂ ಕಟ್ಟಿಂಗಲ್ಲೇ ಎಲ್ಲ ನೋಡ ಸಿ ನೀಟಾಗಿ ಕಟ್ ಮಾಡ್ಕೊಂಬಿಟ್ರೆ ಸ್ಟಿಚಿಂಗಲ್ಲಿ ಏನೂ ನಮ್ಮದು ಇರೋದಿಲ್ಲ, ಕಷ್ಟ ಇರೋದು, ತೊಂದರೆ ಇರೋದಿಲ್ಲ. ಮತ್ತು ಪೂರ್ತಿ ಕಟ್ಟಿಂಗಲ್ಲೇ ಎಲ್ಲ ಮೆಸರ್ಮೆಂಟು ನೋಡಿಕೊಂಡು ಹುಷಾರಾಗಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಅಲ್ಲ ತುಂಬಾ ಸುಲಭ ಇರುತ್ತೆ, ತುಂಬ ಸುಲಭ ಮೆಜರ್ಮೆಂಟು. ನಾನು ಇದು ನಿಮಗೆ ತೋರ್ಸೋಕ್ಕಾಗಿ ಈ ಥರ ಮೆಥಡಲ್ಲಿ ಕಟ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ನಾನು ಫ್ರಂಟು ಬ್ಯಾಕು ಒಂದೇ ಸಲ ಹಾಕ್ಕೊಂಬಿಟ್ಟು ಸೇಮ್ ಎಲ್ಲ ಎಲ್ಲ ಅಳತೆ ಎಲ್ಲ ತೊಗೊಳೋದು ಇದೇ ಥರನೇ, ಆದರೆ ಫ್ರಂಟು ಬ್ಯಾಕು ಒಂದೇ ಸಲ ಹಾಕ್ಕೊಂಡು ಬೇಗ ಕಟ್ ಮಾಡ್ಕೊಂಬಿಡ್ತೀನಿ. ಯಾವ ಮೆಥಡೇ ಆಗಲಿ ನಾವು ಸ್ವಲ್ಪ ರೂಢಿ ಆಗೋ ತನಕ ಲೇಟ್ ಆಗುತ್ತೆ, ಆಮೇಲೆ ಬೇಗ ಬೇಗ ಹತ್ತೇ ನಿಮಿಷಕ್ಕೆ ಆರಾಮಾಗಿ ಕಟ್ ಮಾಡ್ಕೋಬೋದು. ಯಾರಿಗಾದರೂ ಅಷ್ಟೇ ಒಂದೇ ಸಲಕ್ಕೆ ಯಾವುದು ಬರೋದಿಲ್ಲಲ್ಲ, ಕಲಿತಾ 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 ಬರುತ್ತೆ. ಫ್ರಂಟು ಬ್ಯಾಕು ಎರಡು ನೋಡಿಕೊಂಡೇ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಕೆಲವ್ರಿಗೆ ಫ್ರಂಟ್ ಸ್ವಲ್ಪ ಜಾಸ್ತಿ ಇರುತ್ತೆ, ಹಂಗಾಗಿ ನೋಡ್ಕೊಳ್ಳಿ. ಇವ್ರದ್ದು ಫ್ರಂಟು ಬ್ಯಾಕು ಎರಡು ಸೇಮ್ ಇದೆ. ಇವ್ರದ್ದು ನಾರ್ಮಲ್ ಸೆಟ್ಸ್ ಚೆಸ್ಟ್ ಸೈಜು, ಹಾಗಾಗಿ ಫ್ರಂಟು ಬ್ಯಾಕು ಸೇಮ್ ಇರುತ್ತೆ. ಅದೇ ಹೆವಿ ಚೆಸ್ಟ್ ಆದರೆ ಫ್ರಂಟ್ ಸ್ವಲ್ಪ ಜಾಸ್ತಿ ತೊಗೋಬೇಕಾಗುತ್ತೆ ನಾವು. ಎಲ್ಲ ನಾಚ್ ಹಾಕ್ಕೊಂಬಿಡಿ ಫ್ರೆಂಡ್ಸ್. ಶೇಪ್ ಏನಾದರೂ ನೆಕ್ ಶೇಪ್ ಏನಾದರೂ ಚೇಂಜ್ ಮಾಡಬೇಕು ಅಂದರೆ ನೆಕ್ ಈಗಲೇ ಕಟ್ ಮಾಡ್ಕೋಬೇಡಿ, ಸ್ಟಿಚ್ ಮಾಡೋಬೇಕಾದ್ರೆ ಕಟ್ ಮಾಡಿಕೊಂಡ್ರೆ ಚೆನ್ನಾಗೆ.
ನಾನು ಎರಡು ಲೈನಿಂಗ್ ಎರಡು ಒಂದೇ ಸಲ ಕಟ್ ಮಾಡ್ಕೊಳೋದ್ರಿಂದ ಸ್ವಲ್ಪ ಮಾಡ್ಕೊಂಡು ಇನ್ನು ಲೈನಿಂಗಿಗೂ ಕೂಡ ಗೊತ್ತು, ಕೆಳಗಡೆ ಲೈನಿಂಗಿಗೂ ಕೂಡ ಬರಲಿ ಅಂತ ಮಾಡ್ಕೊತಿದ್ದೀನಿ ಅಷ್ಟೇ. ಫ್ರಂಟ್ ಕಟ್ ಮಾಡ್ಕೊಂಬಿಡ್ತೀನಿ. ನಾನು ಸ್ಲೀವ್ಸು ಕೂಡ ಕಟ್ ಮಾಡಿ ವೀಡಿಯೋ ಮಾಡಿದ್ದೆ ಫ್ರೆಂಡ್ಸ್, ವೀಡಿಯೋ ಆಗಿಲ್ಲ ಅದು, ಹಳೆ ವಿಡಿಯೋದಲ್ಲಿದೆ ನೋಡಿ, ಇಲ್ಲಾಂದರೆ ಇನ್ನು ನೆಕ್ಸ್ಟು ಹಾಕ್ತೀನಿ ನಾನು. ವಿಡಿಯೋ ಆಗಿಲ್ಲ, ನಾನು ವಿಡಿಯೋ ಮಾಡಿದ್ದೆ ಇಷ್ಟೇ. ಇದು ಟೇಪಲ್ಲಾದರೂ ಈ ಥರ ಮೆಜರ್ಮೆಂಟ್ ಹಾಕ್ಕೊಂಡು ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಬ್ಯಾಕ್ ಪಾರ್ಟೇ ಹಾಕ್ಬಿಟ್ಟು ಟ್ರೇಸ್ ಮಾಡಿಕೊಂಡ್ರೆ ಆಯಿತು. ಫ್ರಂಟ್ ನಾನು ಫಸ್ಟೇ ಹಾಕ್ಕೊಂಡಿರೋದ್ರಿಂದ ಹಂಗೆ ಮಾರ್ಕ್ ಮಾಡ್ಕೊಂಬಿಟ್ಟೆ. ಟೇಪಲ್ಲಾದರೂ ಇಷ್ಟೇ ಸುಲಭವಾಗಿ ಬಂದುಬಿಡುತ್ತೆ, ಎಲ್ಲ ಮೆಜರ್ಮೆಂಟ್ ಇರುತ್ತಲ್ಲ ಫ್ರೆಂಡ್ಸ್, ಹಂಗಾಗಿ ಒಂದು ಸಲ ಚೆಕ್ ಮಾಡ್ಕೊಂಬಿಡಿ ಟೇಪಲ್ಲಿ ಒಂದು ಸಲ. ಫ್ರಂಟ್ ಪಾರ್ಟೂ ಅಷ್ಟೇ, ಇವರಿಗೆ ಏಳು ಇಂಚು ಫ್ರಂಟ್ ಡೀಪು ಕಡಿಮೆ ಇಟ್ಕೊತಾರೆ, ಆದರೆ ನಿಮಗೆ ತೋರ್ಸೋಕ್ಕಾಗಿ ಒಂದು ಸಲ ನೋಡ್ತಿದ್ದೀನಿ. ಇದು ನೋಡಿ, ಇದು ಓಲ್ಡು ಫಸ್ಟು ಕೊಟ್ಟಿರೋದು ನನಗೆ ಅಳತೆ ಬ್ಲೌಸ್ ಅದನ್ನೇ ಕೊಟ್ಬಿಟ್ಟಿದ್ದಾರೆ. ಹಂಗೆ ಫ್ರಂಟ್ ಪಾರ್ಟು ಅವ್ರಿಗೆ ಹದಿನಾಲ್ಕೂವರೆ ಬೇಕು, ಹದಿನಾಲ್ಕೂವರೆ ನಾನು ಹಾಗೆ ಇಟ್ಕೊಂಬಿಟ್ಟೆ. ಮೂರು ಇಂಚು ಟಕ್ಸ್ ಹಿಡಿತೀನಿ, ಒಂದೂವರೆ ಒಂದೂವರೆ ಇಂಚು ಮೂರು ಇಂಚು ಟಕ್ಸ್ ಹಿಡಿತೀನಿ ಫ್ರೆಂಡ್ಸ್. ಅದು ಮೂರು ಇಂಚು ಬಿಟ್ಬಿಟ್ಟು ಎಂಟೂವರೆ ಬರೋ ಥರ ಅಳತೆ ಮಾಡ್ಕೊಳ್ಳಿ. ನಿಮಗಾಗಿ ತೋರಿಸ್ತಿದ್ದೀನಿ. ಒಂದು ಒಂದು ಪೂರ್ತಿ ಹಂಗೆ ಕಟ್ ಮಾಡ್ಕೊಂಡು ಅದೊಂದು ಸ್ಲೇ ಸ್ಕೇಲ್ ತಗೊಂಡು ಸ್ಟ್ರೈಟ್ ಲೈನ್ ಹಾಕ್ತೀವಲ್ಲ, ಅದು ಪೂರ್ತಿ ಕಟ್ ಮಾಡ್ಕೊಂಬಿಟ್ರೆ ಸ್ಟಿಚ್ ಮಾಡಬೇಕಾದ್ರೆ ಅಳತೆ ಮಾಡಿ ಹೆಂಗೂ ನಾವು ಕಟ್ ಮಾಡಿ ವೇಸ್ಟ್ ತೆಗೆದುಬಿಡ್ತೀವಿ. ನಿಮಗೆ ನಿಮಗೋಸ್ಕರ ಈ ಥರ ತೋರಿಸ್ತಿದ್ದೀನಿ ಅಷ್ಟೇ. ನಾನು ಅದು ಪೂರ್ತಿ ಕಟ್ ಮಾಡ್ಕೊಂಬಿಡ್ತೀನಿ. ಎಂಟೂವರೆಯಿಂದ ಎರಡು ಇಂಚ್ ಬಿಟ್ಕೊಂಡು ಹಂಗೆ ಗೇರ್ ಹಾಕ್ಕೊಂಡ್ರು ಆಯಿತು, ಇಲ್ಲ ಪೂರ್ತಿ ಕಟ್ ಮಾಡ್ಕೊಂಬಿಟ್ರೆ ಸ್ಟಿಚ್ ಮಾಡಬೇಕಾದ್ರೆ ಎಕ್ಸ್ಟ್ರಾ ಬಂದಿದ್ದನ್ನು ತೆಗೆದುಬಿಟ್ರೆ ಆಯಿತು. ಫ್ರಂಟ್ ಪಾರ್ಟು ಈ ಥರನೂ ಹಾಕ್ಕೋಬೋದು, ಇಲ್ಲ ಟೇಪ್ ತೊಗೊಂಬಿಟ್ಟು ಅಳತೆ ಹಿಡ್ದು ಕರ್ವ್ ಹಾಕ್ಕೊಂಡ್ರು ಬರುತ್ತೆ. ಇದು ಸುಲಭ ಅಂತ ನಿಮಗೆ ತೋರಿಸ್ತಿದ್ದೀನಿ ನೋಡಿರಿ. ಈ ಈ ಥರ ಟೇಪ್ ತೊಗೊಂಡು ಏಳು ಇಂಚು ಇವ್ರದ್ದು ಈ ಥರ ಹಾಕ್ಕೊಂಡ್ರು ಸೇಮ್ ಬರುತ್ತೆ. ಇಷ್ಟೇ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್. ಇಷ್ಟು.